ಇಂದಿನ puttakkanamakkaluserialನಲ್ಲಿ ಬಂಗಾರವ್ವ ಕಣ್ಣೀರನ್ನ ಹಾಕ್ತಾರೆ. ಯಾಕೆ ಅಂತಂದರೆ ಕಂಟಿಯಿಂದ ಪುಟ್ಟಕ್ಕನಿಗೆ ಜೀವ ಹೋಗುವಂಥ ಪರಿಸ್ಥಿತಿ ಇತ್ತು. ಹಾಗಾಗಿ ಇವರಿಬ್ಬರು ಭಾಷೆನ ತಗೊತಾರೆ, ನನ್ನಿಂದ ತಪ್ಪಾಗಿದೆ, ಹಾಗೆ ಇನ್ನು ಮುಂದೆ ಈ ರೀತಿ ಆಗದೇ ಇರೋಂಗೆ ನಾನು ನೋಡ್ಕೊತೀನಿ ಅಂತ ಪುಟ್ಟಕ್ಕಂಗೆ ಅವಳು ಭಾಷೆನ ತಗೊತಾಳೆ. ಇದರಿಂದ ಕುದೀತಾ ಇರೋ ಕಂಟಿ ಈ ವಿಚಾರವಾಗಿ ತುಂಬಾ ತುಂಬಾ ನಮ್ಮ ಅತ್ತೆಗೆ ಹಿಂಗಾಯ್ತಲ್ಲ ಅಂತ ಅಂದ್ಬಿಟ್ಟು ತುಂಬಾ ರೋಷದಲ್ಲಿ ಇರೋದ್ರಿಂದ ಇವತ್ತಿನ ಸೀರಿಯಲ್ನಲ್ಲಿ ಇವನ ಸಿಟ್ಟು ಯಾರ ಮೇಲೆ ಅನ್ನೋದು ಕೂಡ ಈ ಸೀರಿಯಲ್ನಲ್ಲಿ ಗೊತ್ತಾಗುತ್ತೆ. ಇವಳಿಗೆ ಸಮಾಧಾನದ ಮಾತುಗಳನ್ನ ಇವತ್ತಿನ ಸೀರಿಯಲ್ನಲ್ಲಿ ಇದನ್ನೇ ಹೇಳ್ತಾ ಇರ್ತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತವಾಗ್ಲೂ ಹೊಸದಾಗಿ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಬಾಯ್.